ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸದ್ಯ ನಮ್ಮ ದೇಶದಲ್ಲಿ ನಿಮಿಷ ಪ್ರಿಯ ಅನ್ನುವಂತಹ ಹೆಸರನ್ನು ಕೇಳದೇ ಇದ್ದವರು ಬಹಳಷ್ಟು ವಿರಳ. ಅಂದರೆ ಒಂದೆರಡು ದಿವಸಗಳಿಂದ ಅಂತೂ ಖಂಡಿತವಾಗಿಯೂ ನೀವು ಒಮ್ಮೆ ಆದರೂ ನೀವು ಕೇಳೇ ಇರ್ತೀರಾ. ಯಾಕಂತಂದರೆ ಅಷ್ಟೊಂದು ಬಹುಮುಖ್ಯ ವಿಚಾರ ಇವತ್ತು ನಡೀತಾ ಇದೆ. ಇವತ್ತು ಗಲ್ಲು ಶಿಕ್ಷೆಗೆ ಒಳಪಡಬೇಕಾದಿದ್ದಂತಹ ಆ ಒಂದು ಮಹಿಳೆ ಇವತ್ತು ತಾತ್ಕಾಲಿಕವಾಗಿ ರಿಲೀಫನ್ನು ಪಡ್ಕೊಂಡಿದ್ರು. ಆದರೆ ಅದು ಹೇಗೆ ಪಡ್ಕೊಂಡ್ರು, ಯಾರು ಇದರ ಹಿಂದೆ ಪ್ರಯತ್ನ ಪಟ್ಟಿದ್ರು, ಅಥವಾ ಯಾವುದೆಲ್ಲ ವಿಚಾರಗಳು ಬಂದವು, ಇವತ್ತು ಪ್ರಸಕ್ತ ಸನ್ನಿವೇಶ ಯಾವ ರೀತಿಗೆ ತಿರುಗ್ತಾ ಇದೆ, ಎಲ್ಲವನ್ನ ಈ ಒಂದು ವಿಡಿಯೋಲ್ಲಿ ಸಂಕ್ಷಿಪ್ತವಾಗಿ ನಾವು ಆತ್ಮಾವಲೋಕನ ಮಾಡಿಕೊಂಡು ಬರೋಣ. ಸ್ನೇಹಿತರೆ, ಯಮನ್ನ ಜೈಲಿನಲ್ಲಿದ್ದಂತಹ ನಿಮಿಷ ಪ್ರಿಯ ಯಾಕೆ ಜೈಲಿಗೆ ಹೋದ್ಲು ಎನ್ನುವಂತಹ ಒಂದು ವಿಚಾರವನ್ನು ಸಣ್ಣ ಮಟ್ಟಿಗೆ ಒಂದು ನೋಡ್ಕೊಂಡು ಬರೋಣ. ಇವತ್ತು ಸದ್ಯ ಆ ಒಂದು ವಿಚಾರದಲ್ಲಿ ನಮ್ಮ ದೇಶದ ನಮ್ಮ ಕೇಂದ್ರ ಸರ್ಕಾರ ಜೊತೆ ಆ ಒಂದು ಮಹಿಳೆಯ ಕುಟುಂಬ ನಿರಂತರವಾಗಿ ಮಾತುಕತೆ ನಡೆಸ್ತಾ ಇತ್ತು. ಹೇಗಾದರೂ ಮಾಡಿ ನಿಮಿಷ ಪ್ರಿಯಾಳನ್ನು ರಕ್ಷಿಸುವಂತಹ ಒಂದು ಪ್ರಯತ್ನವನ್ನು ಮಾಡಲಾಗ್ತಾ ಇತ್ತು. ಆದರೆ ಕೇಂದ್ರ ಸರ್ಕಾರ ತನ್ನ ಕೈಯಿಂದ ಸಾಧ್ಯವಿಲ್ಲ ಎನ್ನುವಂತಹ ವಿಚಾರ ಗೊತ್ತಾಗ್ತಾ ಇದ್ದಂತೆ ಸುಪ್ರೀಂ ಕೋರ್ಟ್ಗೆ ಈ ಒಂದು ವಿಚಾರವನ್ನು ಮನವರಿಕೆ ಮಾಡಿಕೊಡುತ್ತೆ. ನಮ್ಮಿಂದ ಇದು ಸಾಧ್ಯ ಇಲ್ಲ, ಈ ಒಂದು ಗಲ್ಲು ಶಿಕ್ಷೆ ನಡೆದೇ ನಡೆಯುತ್ತೆ. ನಂತರ ನಡೆಯುವಂತಹ ಬೆಳವಣಿಗೆಯಾಗಿದೆ. ಕೇರಳದ ಪ್ರಮುಖ ವಿದ್ವಾಂಸರಾದಂತಹ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು ಯಮನ್ನ ಸೂಫಿವರ್ಯರಾದಂತಹ ಶೇಖ್ ಹಬೀಬ್ ಉಮರ್ ಅವರನ್ನು ಸಂಪರ್ಕಕ್ಕೆ ಪಡೆದುಕೊಳ್ತಾರೆ. ನಂತರ ನಡೆದಂತಹ ಮಾತುಕತೆಯ ಪರಿಣಾಮವಾಗಿ ಇವತ್ತಿನ ಗಲ್ಲು ಶಿಕ್ಷೆಯನ್ನ ಮುಂದೂಡಲಾಗುತ್ತೆ. ಇದೊಂದು ತಾತ್ಕಾಲಿಕ ರಿಲೀಫ್ ಅಂತ ಮಾತ್ರ ಹೇಳ್ಬೋದು. ಯಾಕಂತಂದ್ರೆ ಹತ್ಯೆಗಲ್ಪಟ್ಟಂತಹ ವ್ಯಕ್ತಿಯ ಸಹೋದರ ನಾವು ಯಾವತ್ತೂ ಕ್ಷಮೆ ನೀಡುವುದೇ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಇವತ್ತು ಮಾಧ್ಯಮಗಳಿಗೆ ತಿಳಿಸಿದರು. ನಾವು ಈ ಒಂದು ಟಾಪಿಕನ್ನು ಮುಂದೆ ತೆಗೆದುಕೊಂಡು ಹೋಗುವುದಕ್ಕಿಂತಲೂ ಮೊದಲು ನೆನಪಿಡಬೇಕಾದಂತಹ ನಾಲ್ಕು ಹೆಸರುಗಳಿವೆ. ಒಂದು ನಿಮಿಷ ಪ್ರಿಯ, ಇನ್ನೊಂದು ತಲಾಲ್ ಅಬ್ದುಲ್ ಮಹದಿ, ಇನ್ನೊಂದು ಕಾಂತಪುರಂ ಎ ಬಿ ಅಬೂಬಕರ್ ಮುಸ್ಲಿಯಾರ್, ಇನ್ನೊಂದು ಸೂಫಿ ವರ್ಯ ಶೇಖ್ ಹಬೀಬ್ ಉಮರ್. ಈ ನಾಲ್ಕು ಹೆಸರುಗಳನ್ನು ನಾವು ಇಲ್ಲಿ ನೆನಪಿಡಬೇಕಾದಂತಹ ಒಂದು ವಿಚಾರ. ಮೊದಲು ಈ ಒಂದು ಪ್ರಕರಣದ ಸಾರಾಂಶವನ್ನು ನಾವು ನೋಡ್ಕೊಂಡು ಬರೋಣ. ಕೇರಳದಿಂದ ಒಂದು ಕುಟುಂಬ ಯಮನ್ಗೆ ಹೋಗುತ್ತೆ. ಅಂದರೆ ನಿಮಿಷ ಪ್ರಿಯ ಅವರ ಗಂಡನಿಗೆ ಯಮನ್ನ ಒಂದು ಕಂಪನಿಯಲ್ಲಿ ಕೆಲಸ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನರ್ಸ್ ಆಗಿದ್ದಂತಹ ನಿಮಿಷ ಪ್ರಿಯ ಅಲ್ಲಿ ಒಂದು ಕ್ಲಿನಿಕ್ಕನ್ನು ಪ್ರಾರಂಭಿಸುವಕ್ಕೆ ಹೆಜ್ಜೆ ಇಡ್ತಾಳೆ. ಒಂದು ಕ್ಲಿನಿಕ್ಕನ್ನು ಆರಂಭ ಮಾಡಬೇಕು ಅಂದರೆ ಅಲ್ಲಿನ ಸ್ಪಾನ್ಸರ್ಗಳ ಅಗತ್ಯತೆ ಇರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಪರಿಚಯವಾದಂತಹ ವ್ಯಕ್ತಿಯಾಗಿರ್ತಾನೆ ತಲಾಲ್ ಅಬ್ದುಲ್ ಮಹದಿ. ಈ ಒಂದು ವ್ಯಕ್ತಿಯ ಪರಿಚಯದಿಂದ ಅಲ್ಲಿ ಒಂದು ಕ್ಲಿನಿಕ್ಕನ್ನು ಪ್ರಾರಂಭ ಮಾಡೋಕ್ಕೆ ನಿಮಿಷ ಪ್ರಿಯ ಸಿದ್ಧರಾಗ್ತಾಳೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಕ್ಲಿನಿಕ್ ಎನ್ನುವಂತಹ ವ್ಯವಸ್ಥೆಯಿಂದ ಅತ್ಯಧಿಕ ಆದಾಯ ಆಗುತ್ತೆ ಎನ್ನುವುದನ್ನು ಮನಗಂಡಂತಹ ಈ ಒಂದು ಯಮನಿ ಪ್ರಜೆ ಆ ಒಂದು ಪಾರ್ಟ್ನರ್ಶಿಪ್ ಏನಿರುತ್ತೆ ನಿಮಿಷ ಪ್ರಿಯ ಮತ್ತು ಯಮನಿ ಪ್ರಜೆಯ ನಡುವೆ, ಆ ಒಂದು ಪಾರ್ಟ್ನರ್ಶಿಪ್ಪನ್ನು ಸ್ವಂತ ಮಾಡಿಕೊಳ್ಳಿಕ್ಕೋಸ್ಕರ ತಾನು ನಿಮಿಷ ಪ್ರಿಯಾಳನ್ನು ಮದುವೆಯಾಗಿರುವುದಾಗಿ ಫೇಕ್ ಡಾಕ್ಯುಮೆಂಟನ್ನು ರೆಡಿ ಮಾಡ್ತಾಳೆ. ಮಾತ್ರವಲ್ಲ, ಹಲವು ಬಾರಿ ನಿಮಿಷ ಪ್ರಿಯಾಳಿಗೆ ಶೋಷಣೆಗಳನ್ನು ನೀಡ್ತಾಳೆ. ಇವೆಲ್ಲ ಶೋಷಣೆಗಳು ತಲೆನೋವಾದಾಗ ಕೊನೆಯದಾಗಿ ತಾನು ಕೈಗೊಂಡಂತಹ ಒಂದು ಕ್ರಮ ಆಗಿತ್ತು ಈ ಒಂದು ಹತ್ಯೆ. ಸೊ ಈ ಒಂದು ಪ್ರಕರಣದಲ್ಲಿ ನಿಮಿಷ ಪ್ರಿಯಾ ತಪ್ಪಿತಸ್ಥೆ ಅನ್ನುವುದನ್ನು ಮನಗಂಡಂತಹ ಯಮನಿ ಕೋರ್ಟ್ ಆಕೆಗೆ ಗಲ್ಲು ಶಿಕ್ಷೆಯನ್ನು ನೀಡಿ ಆದೇಶ ಹೊರಹಾಕುತ್ತೆ. ಇದಿವಾಗ ಹಲವು ವರ್ಷಗಳು ನಡೆಯಿತು. ಈ ಒಂದು ಪ್ರಾರಂಭದಲ್ಲಿ ಕೇರಳ ಸರ್ಕಾರದಲ್ಲಿ ಉಮ್ಮನ್ ಚಾಂಡಿ ಸರ್ಕಾರ ಇತ್ತು. ಆ ಒಂದು ಸಂದರ್ಭದಲ್ಲಿ ನಿಮಿಷ ಪ್ರಿಯಾ ಹೆಲ್ಪ್ಲೈನನ್ನು ಆರಂಭ ಮಾಡಿತ್ತು. ಬೆಂಬಲ ನೀಡುವುದಕ್ಕಾಗಿ ಈ ಒಂದು ಸರ್ಕಾರ ಕ್ರಮವನ್ನು ಕೈಗೊಂಡಿತ್ತು. ಕೇಂದ್ರ ಸರ್ಕಾರ ಕೂಡ ಹಲವು ಬಾರಿ ಈ ಒಂದು ಪ್ರಕರಣದಲ್ಲಿ ತಲೆ ಹಾಕಿತ್ತು. ಆದರೆ ಯಾವುದೇ ಹೆಜ್ಜೆಗಳು ಪ್ರಭಾವವನ್ನು ಬೀರಿರಲಿಲ್ಲ. ಯಾಕಂತಂದರೆ ಯಮನ್ ಎನ್ನುವಂತಹ ದೇಶ ಯಾವತ್ತೂ ಹತ್ಯೆ ಮಾಡಿದವರನ್ನು ನೇಣುಗಂಬಕ್ಕೇರಿಸಿಯೇ ಹತ್ಯೆಯಾದವರಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥದ್ದು. ಸೊ ಅದರಿಂದಾಗಿ ಯಾವತ್ತೂ ಅದನ್ನು ರಕ್ಷಣೆ ಮಾಡೋಕೆ ಯಾರಿಂದನೂ ಸಾಧ್ಯ ಇರಲಿಲ್ಲ. ಆ ಒಂದು ಹತ್ಯೆಗೈಯಲ್ಪಟ್ಟಂತಹ ಕುಟುಂಬ ಕ್ಷಮಾದಾನ ನೀಡದ ಹೊರತು, ಆ ಒಂದು ಕುಟುಂಬ ಕ್ಷಮೆ ನೀಡಿದರೆ ಯಾವತ್ತೂ ಹೊರಬರಬೇಕಿದ್ದಂತಹ ನಿಮಿಷ ಪ್ರಿಯ ಆ ಒಂದು ಕಾರಣಕ್ಕಾಗಿಯೇ ಇವತ್ತು ಗಲ್ಲು ಶಿಕ್ಷೆಯನ್ನು ಫೇಸ್ ಮಾಡ್ತಾ ಇದ್ದಾಳೆ. ಸೊ ಇದುವರೆಗೂ ಕೇಂದ್ರ ಸರ್ಕಾರ ಕೈಗೊಂಡಂತಹ ಎಲ್ಲ ಕ್ರಮಗಳು ವಿಫಲಗೊಳ್ಳುತ್ತೆ. ಕೊನೆಯದಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ನಮ್ಮಿಂದ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಯಮನ್ ಎಲ್ಲ ರಾಷ್ಟ್ರಗಳಂತೆ ಅಲ್ಲ ಅನ್ನುವಂತಹ ತೀರ್ಮಾನಕ್ಕೆ ಬಂದಿತ್ತು. ಕೊನೆಯದಾಗಿ ಉಳಿದಂತಹ ಅಸ್ತ್ರ ಆಗಿತ್ತು ನಮ್ಮ ಕೇರಳದ ಮುಸ್ಲಿಂ ವಿದ್ವಾಂಸರೊಬ್ಬರು ಕಾಂತಪುರ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು ಯಮನ್ನ ಅದೇ ರೀತಿ ಸೂಫಿವರ್ಯರಾದಂತಹ ಶೇಖ್ ಉಮರ್ ಅವರ ಜೊತೆಗೆ ಸಂಧಾನವನ್ನು ಮಾಡ್ತಾರೆ, ಮಾತುಕತೆಯನ್ನು ಮಾಡ್ತಾರೆ. ಆ ಒಂದು ಮಾತುಕತೆಯ ಫಲವಾಗಿತ್ತು ಇವತ್ತು ಹದಿನಾರನೇ ತಾರೀಕಿಗೆ ನಡೆಯಬೇಕಿದ್ದಂತಹ ಗಲ್ಲು ಶಿಕ್ಷೆ ಮುಂದೂಡಲ್ಪಟ್ಟದ್ದು. ಆದರೆ ಮುಂದೇನಾಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋದರೆ ಹಲವು ಮೀಡಿಯಾಗಳು ಈ ಒಂದು ವಿಚಾರದ ಬಗ್ಗೆ ಬಹಳಷ್ಟು ಗೌರವವನ್ನು ಸೂಚಿಸುತ್ತೆ ಎ ಪಿ ಕಾಂತಪುರಂ ಅಬೂಬಕರ್ ಮುಸ್ಲಿಯಾರ್ ಅವರಿಗೆ. ಆದರೆ ಕರ್ನಾಟಕ ಮೀಡಿಯಾಗಳು ಇವತ್ತು ಕೂಡ ಜಾಣ ಮೌನವನ್ನು ತಾಳುತ್ತೆ. ಮಾತ್ರವಲ್ಲ, ಒಂದು ಪೋಸ್ಟರನ್ನು ನೋಡಿದೆ ನೋಡಿ, ಇದು ಕರ್ನಾಟಕದ ಮಾಧ್ಯಮಗಳಲ್ಲಿ ಒಂದಾದ ಮಾಧ್ಯಮಗಳ ಒಡೆಯನದೇ ಆದಂತಹ ಒಂದು ಪೋಸ್ಟರ್, ಪೋಸ್ಟ್ ಕಾರ್ಡ್ ಅನ್ನುವಂತಹ ಒಂದು ಪೋಸ್ಟರ್ ನೋಡಿ, ಗೊತ್ತಾಗಿರ್ಬೋದು ಯಾರು ಅನ್ನೋದು. ಮತ್ತೊಮ್ಮೆ ರಾಜತಾಂತ್ರಿಕ ತಂತ್ರ ಬಳಸಿದ ಭಾರತ. ಯಮನ್ ದೇಶದಲ್ಲಿ ಮರಣದಂಡನೆಗೆ ಗುರಿಯಾಗಿದ್ದ ಕೇರಳ ಮೂಲದ ನರ್ಸ್ ನಿಮಿಷಾ ಪ್ರಿಯಾ ಅವರಿಗೆ ಜುಲೈ ಹದಿನಾರರಂದು ನಿಗದಿಯಾಗಿದ್ದ ಮರಣದಂಡನೆಯನ್ನು ಯಮನ್ ಸರ್ಕಾರ ಮುಂದೂಡಿದೆ. ನಿಮಿಷಾಳ ರಕ್ಷಣೆಗೆ ಮೋದಿಜಿ ಸರ್ಕಾರ ನಿರಂತರ ರಾಜತಾಂತ್ರಿಕ ಪ್ರಯತ್ನ ನಡೆಸುತ್ತಿದ್ದು, ಇದೀಗ ದಿನಾಂಕ ಮುಂದೂಡುವ ಮೂಲಕ ಮೊದಲ ಜಯ ಸಿಕ್ಕಿದೆ. ನಾಚಿಕೆ ಆಗಬೇಕು ಈ ಮಾಧ್ಯಮಗಳಿಗೆ. ಯಾಕಂತಂದರೆ ನಮ್ಮ ಕರ್ನಾಟಕ ರಾಜ್ಯವನ್ನು ಹೊರತುಪಡಿಸಿ ಇನ್ನಿತರ ಎಲ್ಲ ರಾಷ್ಟ್ರೀಯ ಮಾಧ್ಯಮಗಳು ಎ ಪಿ ಕಾಂತಪುರಂ ಅಬೂಬಕರ್ ಮುಸ್ಲಿಂ ಅವರನ್ನು ಹೊಗಳ್ತಾ ಇದ್ದಾರೆ. ಯಾಕಂತಂದರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಅಥವಾ ರಾಜ್ಯ ಸರ್ಕಾರದಿಂದ ಆಗದಂತಹ ಕೆಲಸವನ್ನು ಆಧ್ಯಾತ್ಮಿಕತೆಯ ಮೂಲಕ ಓರ್ವ ಸೂಫಿ ವರ್ಯರು ನಡೆಸಿಕೊಟ್ಟಿದ್ದಾರೆ. ಅಂದರೆ ಅಂದರೆ ಬರೀ ಕಾನೂನಿನ ಮುಖಾಂತರ ಮಾತ್ರ ಅಲ್ಲ, ಕೆಲವೊಂದು ವಿಚಾರಗಳು ಧರ್ಮಾಧಾರಿತವಾಗಿ ಕೂಡ ನಡೆಯುತ್ತೆ ಅನ್ನೋದಕ್ಕೆ ಪ್ರಮುಖ ಉದಾಹರಣೆ ಆಗಿತ್ತು ಇದು. ಸೊ ಈ ಒಂದು ಪ್ರಸಂಗವನ್ನು ಯಾವ ರೀತಿಯಲ್ಲಿ ಬೇಕಾದರೂ ನ್ಯೂಸ್ ಮಾಡ್ಬೋದಿತ್ತು, ಆದರೆ ಕರ್ನಾಟಕ ಮಾಧ್ಯಮಗಳು ಇದುವರೆಗೂ ಬಾಯಿ ಬಿಚ್ಚಿಲ್ಲ. ರಾಷ್ಟ್ರೀಯ ಚಾನೆಲ್ಗಳು, ಇಂಗ್ ಇಂಗ್ಲೀಷ್ ಹಿಂದಿ ಚಾನೆಲ್ಗಳು ಕೂಡ ಈ ಒಂದು ವಿಚಾರವನ್ನು ಪ್ರಸ್ತುತಪಡಿಸ್ತಾ ಇದೆ, ಆದರೆ ಇದುವರೆಗೂ ಕನ್ನಡ ಮೀಡಿಯಾಗಳಿಗೆ ಅದು ತಾಗಿಲ್ಲ. ಇನ್ನು ಆ ಒಂದು ವಿಚಾರದ ಬಗ್ಗೆ ಕಂಪ್ಲೀಟ್ ನ್ಯೂಸ್ ಅನ್ನೋದನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಯಮನ್ನಲ್ಲಿರುವ ಭಾರತೀಯ ನರ್ಸ್ ನಿಮಿಷ ಪ್ರಿಯಾ ಅವರಿಗೆ ವಿಧಿಸಲಾದ ಮರಣದಂಡನೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಆದರೆ ಕೊಲೆಯಾದ ತಲಾಲ್ ಅಬ್ದುಲ್ ಮಹದಿ ಅವರ ಕುಟುಂಬ ಈ ನಿರ್ಧಾರಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದೆ. ಏನು ಇವತ್ತು ಹದಿನಾರನೇ ತಾರೀಕು ಆ ಒಂದು ಕುಟುಂಬ ನಿರಾಳ ಆಗಿತ್ತು, ಅಂದರೆ ಗಲ್ಲು ಶಿಕ್ಷೆಯಿಂದ ಗಲ್ಲು ಶಿಕ್ಷೆ ಮುಂದೂಡಲಾಗಿದೆ ಅನ್ನುವಂತಹ ವಿಚಾರ ಬರ್ತಾ ಇತ್ತು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಮನ್ ಸರ್ಕಾರದ ಒಫಿಷಿಯಲ್ ಲೆಟರ್ ಹೆಡ್ ಕೂಡ ಬಂದಿತ್ತು. ಅದನ್ನು ಈ ಒಂದು ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಆವಾಗ ತಾತ್ಕಾಲಿಕ ರಿಲೀಫ್ ಆಗಿದ್ದಂತಹ ಕುಟುಂಬ ಮತ್ತೆ ಸಂಕಷ್ಟಕ್ಕೆ ಹೋಗ್ತಾ ಇದೆ. ಅಂದರೆ ತಲಾಲ್ ಅವರ ಕುಟುಂಬ, ಅವರ ಸಹೋದರ ಯಾವತ್ತೂ ನಾವು ಕ್ಷಮಿಸೋದೇ ಇಲ್ಲ. ಇವತ್ತು ಆ ಒಂದು ಗಲ್ಲು ಶಿಕ್ಷೆ ಮುಂದೂಡಿರ್ಬೋದು, ಆದರೆ ಇದುವೇ ಅಂತಿಮ ಅಲ್ಲ, ಶಿಕ್ಷೆ ಹಾಗೇ ಆಗುತ್ತೆ ಅಂತ ಹೇಳ್ತಾರೆ. ತಲಾಲ್ ಅವರ ಸಹೋದರ ಅಬ್ದುಲ್ ಫತ್ತಾಹ್ ಮಹದಿ ಫೇಸ್ಬುಕ್ನಲ್ಲಿ ನೀಡಿದ ಪ್ರತಿಕ್ರಿಯೆಯಲ್ಲಿ ಸತ್ಯವನ್ನ ಮರೆಯಲಾಗದು, ಶಿಕ್ಷೆ ವಿಳಂಬವಾದರೂ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಸಿದ್ದಾರೆ. ಅವರು ರಾಜಿ ಪ್ರಕ್ರಿಯೆಯನ್ನು ಕ್ಷಮೆ ನೀಡುವ ಚರ್ಚೆಯನ್ನು ಕೂಡ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ದಾರೆ. ತಲಾಲ್ ಅವರ ಕುಟುಂಬ ಮರಣದಂಡನೆಯ ಜಾರಿಗೆ ಯಾವುದೇ ವಿಳಂಬ ಅಥವಾ ರಾಜಿ ಕ್ರಮವನ್ನು ಒಪ್ಪುವುದಿಲ್ಲ ಎಂಬ ನಿಲುವಿನಲ್ಲಿ ನಿಂತಿದೆ. ಪರಿಹಾರ ಹಣದಿಂದ ಕಳೆದು ಹೋದ ಜೀವವನ್ನು ಮರಳಿ ಪಡೀಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ, ಅದರಿಂದಾಗಿ ಪ್ರತೀಕಾರ ತಪ್ಪದು ಅಂತ ಅವರು ಕಠಿಣವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಕುರಿತು ಹೇಳಿಕೆ ನೀಡಿರುವ ತಲಾಲ್ ಸಹೋದರ ಅಬ್ದುಲ್ ಫತ್ತಾಹ್, ನಮ್ಮ ಪ್ರಕರಣದಲ್ಲಿ ಹಲವು ವರ್ಷಗಳಿಂದ ಗುಪ್ತ ಪ್ರಯತ್ನಗಳು ಮತ್ತು ದೊಡ್ಡ ಮಟ್ಟದ ಮಧ್ಯಸ್ಥಿಕೆ ನಡೀತಾನೆ ಇದೆ. ಇಂತಹ ಪ್ರಯತ್ನಗಳು ಇಂದು ನಡೆಯುವುದು ಹೊಸತಲ್ಲ, ಅದರಲ್ಲೇನೂ ಆಶ್ಚರ್ಯ ಇಲ್ಲ. ಆದರೆ ನಮ್ಮ ನಿಲುವು ಬದಲಾಗಿಲ್ಲ, ಇನ್ನು ಬದಲಾಗೋದು ಇಲ್ಲ. ನಮ್ಮ ಬೇಡಿಕೆ ಸ್ಪಷ್ಟ, ಇದು ಪ್ರತೀಕಾರದ ಪ್ರಶ್ನೆ, ಕ್ಷಮಾಪಣೆಯ ಪ್ರಶ್ನೆಯೇ ಇಲ್ಲ ಅಂತ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮರಣದಂಡನೆಯ ಮುಂದೂಡಿಕೆಯನ್ನು ಅವರು ದುರದೃಷ್ಟಕರ ಅಂತ ತಿಳಿಸಿದ್ದಾರೆ. ಇದು ಮುಂದೂಡಿದ್ದು ಒಂದು ದುರದೃಷ್ಟಕರ ಸಂಗತಿ ಅಂತ ಹೇಳಿದ್ದಾರೆ. ಅವರು ಈ ನಿರ್ಧಾರವನ್ನು ನಿರೀಕ್ಷಿಸಿರಲಿಲ್ಲ. ಮರಣದಂಡನೆ ನಿಗದಿಯಾದ ಬಳಿಕ ಅದನ್ನು ಸ್ಥಗಿತಗೊಳಿಸುವುದು ಹೆಚ್ಚು ಕಠಿಣ. ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಸಮನ್ವಯ ಅಥವಾ ರಾಜತಾಂತ್ರಿಕ ಒತ್ತಡಗಳನ್ನು ತಿರಸ್ಕರಿಸುವುದಾಗಿ ಸ್ಪಷ್ಟಪಡಿಸ್ತಾರೆ. ನಾವು ಒತ್ತಡಗಳಿಗೆ ಬಾಗುವುದಿಲ್ಲ. ಪರಿಹಾರ ಹಣದಿಂದ ಕಳೆದು ಹೋದ ಜೀವವನ್ನು ಖರೀದಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನ್ಯಾಯವನ್ನು ಮರೆಯಲು ಸಾಧ್ಯವಿಲ್ಲ. ಶಿಕ್ಷೆಯು ವಿಳಂಬವಾದರೂ ಆಗಲೇಬೇಕು.
ಸಮಯ ವಿಳಂಬವಾಗಿರ್ಬೋದು, ದೇವರ ಸಹಾಯದಿಂದ ಅದು ಖಂಡಿತವಾಗಿಯೂ ಸಾಧ್ಯ ಆಗುತ್ತೆ ಅಂತ ಫೇಸ್ಬುಕ್ಕಲ್ಲಿ ತಿಳಿಸಿದರು. ಇನ್ನು ನಿಮಿಷ ಪ್ರಿಯ ಕೇರಳದ ಇಲ್ಲಿಯವರು ಅಂತ. ಪಾಲಕ್ಕಾಡ್ ಜಿಲ್ಲೆಯ ಕೊಲ್ಲಂಗೋಡು ಮೂಲದ ನಿಮಿಷ ಪ್ರಿಯ ತಮ್ಮ ಪತಿ ಮತ್ತು ಮಗನೊಂದಿಗೆ ಎರಡು ಸಾವಿರದ ಹದ್ ಹನ್ನೆರಡರಲ್ಲಿ ಯಮನ್ಗೆ ತೆರಳಿದರು. ನರ್ಸ್ ಆಗಿದ್ದ ನಿಮಿಷ ಪ್ರಿಯ ಯಮನ್ನಲ್ಲಿಯೇ ಕೆಲಸವನ್ನು ಮುಂದುವರಿಸಿದರು. ಅವರ ಪತಿ ಟಾಮಿಗೆ ಖಾಸಗಿ ಕಂಪನಿಯಲ್ಲಿ ಕೆಲಸವೂ ಕೂಡ ಸಿಕ್ಕಿತು. ಈ ಮಧ್ಯೆ ಅವರು ಯಮನ್ ಪ್ರಜೆ ತಲಾಲ್ ಅಬ್ದುಲ್ ಮಹದಿ ಅವರನ್ನು ಭೇಟಿಯಾಗ್ತಾರೆ. ತಲಾಲ್ ಅವರ ಸಹಾಯವನ್ನು ಪಡೆದು ವ್ಯಾಪಾರ ಪಾಲುದಾರಿಕೆಯಲ್ಲಿ ಕ್ಲಿನಿಕ್ಕನ್ನು ಪ್ರಾರಂಭಿಸಲು ನಿರ್ಧರಿಸ್ತಾರೆ. ಆ ದೇಶದ ಯಾರೊಬ್ಬರ ಸಹಾಯವಿಲ್ಲದೆ ಯಮನ್ನಲ್ಲಿ ಕ್ಲಿನಿಕ್ಕನ್ನು ಪ್ರಾರಂಭಿಸುವುದು ಅಸಾಧ್ಯ ಆಗಿತ್ತು. ಕ್ಲಿನಿಕ್ಕನ್ನು ಪ್ರಾರಂಭಿಸಿದಂತಹ ನನ್ ಪ್ರಾರಂಭಿಸಿದ ನಂತರ ತಲಾಲ್ ನಿಮಿಷ ಪ್ರಿಯ ತನ್ನ ಹೆಂಡತಿ ಅಂತ ಎಲ್ಲರಲ್ಲಿ ನಂಬುವಂತೆ ಮಾಡಿದರು. ಅದಕ್ಕಾಗಿ ಆತ ನಕಲಿ ವಿವಾಹ ಪ್ರಮಾಣ ಪತ್ರವನ್ನು ಕೂಡ ಮಾಡಿದರು. ನಂತರ ನಿಮಿಷಾರನ್ನು ಬೆದರಿಸುವ ಮೂಲಕ ಧಾರ್ಮಿಕ ಪದ್ಧತಿಗಳ ಪ್ರಕಾರ ಅವರನ್ನು ವಿವಾಹವಾಗಿದ್ದರು ಕೂಡ ಅಂತ ಹೇಳಲಾಗ್ತಾ ಇದೆ. ತಲಾಲ್ ನಿಮಿಷ ಪಾಲುದಾರಿಕೆಯಲ್ಲಿ ಪ್ರಾರಂಭಿಸಿದ ಕ್ಲಿನಿಕ್ನಿಂದ ಎಲ್ಲ ಆದಾಯವನ್ನು ತೆಗೆದುಕೊಳ್ಳಲು ಈ ಒಂದು ವ್ಯಕ್ತಿ ಪ್ರಾರಂಭ ಮಾಡಿರ್ತಾನೆ. ಅಲ್ಲದೆ ನಿಮಿಷಾರ ಪಾಸ್ಪೋರ್ಟ್ ತನ್ನ ವಶಕ್ಕೆ ತೆಗೆದುಕೊಂಡು ಆಕೆಯ ಬಳಿ ಇದ್ದ ಚಿನ್ನವನ್ನು ಮಾರಾಟ ಮಾಡಿದ್ದರು ಕೂಡ ಅಂತ ಕೂಡ ಆರೋಪ ಇದೆ. ಒಂದು ಹಂತದವರೆಗೆ ಎಲ್ಲವನ್ನ ಸಹಿಸಿದ್ದ ನಿಮಿಷ ಮುಂದೆ ಸಹಿಸಲೇ ಸಾಧ್ಯವಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಇಂತಹ ಒಂದು ಕೃತ್ಯವನ್ನು ಎಸಗಿದಾಳೆ ಎನ್ನುವಂತಹ ವಿಚಾರ ತನಿಖೆಯಿಂದ ಹೊರಬಂದಿದೆ. ಈ ಮಧ್ಯೆ ಜುಲೈ ಹದಿನಾರಕ್ಕೆ ನಿಗದಿಯಾಗಿದ್ದ ನಿಮಿಷ ಪ್ರಿಯ ಮರಣದಂಡನೆ ಶಿಕ್ಷೆಯನ್ನು ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಮತ್ತು ಯಮನ್ನ ಸೂಫಿ ವಿದ್ವಾಂಸರಾಗಿದ್ದಂತಹ ಶೇಖ್ ಹಬೀಬ್ ಉಮರ್ ಬಿನ್ ಹಬೀಬ್ ಅವರ ಹಸ್ತಕ್ಷೇಪದಿಂದ ಮುಂದೂಡಲು ಸಾಧ್ಯವಾಯಿತು ಅಂತ ತಿಳಿದು ಬಂದಿದೆ. ಇದು ಸಂಕ್ಷಿಪ್ತವಾದಂತಹ ವಾರ್ತಾ ವಿವರಣೆ. ಅಂದರೆ ನಾವು ಸಣ್ಣ ಮಟ್ಟದಲ್ಲಿ ಇದನ್ನು ಅರ್ಥ ಮಾಡಿಕೊಳ್ಳುವುದೇನೆಂದರೆ, ಕೆಲಸದ ನಿಮಿತ್ತ ಫ್ಯಾಮಿಲಿಯೊಂದಿಗೆ ಯಮನ್ ಹೋಗಿದಂತಹ ಭಾರತೀಯ ಪ್ರಜೆ ಅಲ್ಲಿ ಯಾವುದೋ ಕಾರಣಕ್ಕೆ ಬಲಿಯಾಗಿ ಯಮನ್ನ ಓರ್ವ ಪ್ರಜೆಯನ್ನು ಹತ್ಯೆಗೈಯುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆ ಒಂದು ವಿಚಾರದಲ್ಲಿ ಹಲವು ವರ್ಷಗಳಿಂದ ಜೈಲಿನಲ್ಲಿರುವಂತಹ ನಿಮಿಷ ಪ್ರಿಯ ಇವತ್ತು ಗಲ್ಲು ಶಿಕ್ಷೆಗೆ ವಿಧೇಯರಾಗಿದ್ದರು. ಆ ಒಂದು ಸಂಬಂಧ ಕೇರಳದ ಕುಟುಂಬ ನಿರಂತರವಾಗಿ ಕೇಂದ್ರ ಸರ್ಕಾರವನ್ನು ಸಮೀಪಿಸ್ತಾ ಇತ್ತು. ಆದರೆ ರಾಜತಾಂತ್ರಿಕವಾಗಿ ಕೇಂದ್ರ ಸರ್ಕಾರ ಎಲ್ಲ ಪ್ರಯತ್ನಗಳನ್ನು ಮಾಡಿಯೂ ಕೊನೆಗೆ ಕೈಬಿಟ್ಟಿತ್ತು ಅಂತ ಸುಪ್ರೀಂ ಕೋರ್ಟ್ ಮುಂದೆ ಅದು ಹೇಳಿಕೊಂಡಿದೆ. ನಂತರ ಕೇರಳದ ವಿದ್ವಾಂಸರು, ಯಮನ್ನ ವಿದ್ವಾಂಸರು ಮಾತುಕತೆ ನಡೆಸಿ ಇವತ್ತಿನ ಏನು ಗಲ್ಲು ಶಿಕ್ಷೆಯನ್ನು ಮುಂದೂಡುವಂತಹ ಪ್ರಯತ್ನವನ್ನು ಮಾಡಿ ಸಫಲವಾಗಿದ್ದರು. ಆದರೆ ಇದು ತಾತ್ಕಾಲಿಕ ಮಾತ್ರ. ಆದರೆ ಯಾವತ್ತೂ ಆ ಒಂದು ತಲಾಲ್ ಕುಟುಂಬ ಇದಕ್ಕೆ ರೆಡಿ ಇಲ್ಲ, ಇನ್ನು ಯಾವತ್ತೂ ರೆಡಿ ಆಗೋದೇ ಇಲ್ಲ, ಶಿಕ್ಷೆ ಖಂಡಿತವಾಗಿಯೂ ಆಗುತ್ತೆ ಅನ್ನುವಂತಹ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸೊ ಅದರಿಂದಾಗಿ ನಾವು ಇವತ್ತು ಮಾಡಬೇಕಾದಂತಹ ಒಂದು ಪ್ರಯತ್ನ ಏನಪ್ಪ ಅಂದರೆ, ನಮ್ಮ ದೇಶದಲ್ಲಿ ಬರೀ ಕಾನೂನು ವ್ಯವಸ್ಥೆಯಿಂದ ಮಾತ್ರ ಅಲ್ಲ, ಕೆಲವೊಂದು ಆಧ್ಯಾತ್ಮಿಕತೆಯಿಂದ ಅಥವಾ ಕೆಲವು ಪಂಡಿತರ ಮುಖಾಂತರ ಧರ್ಮಾಧಾರಿತವಾಗಿ ಕೆಲವು ವಿಚಾರಗಳನ್ನು ಕೂಡ ಮುಂದೆ ತೆಗೆದುಕೊಂಡು ಹೋದರೆ ಇನ್ನಷ್ಟು ವಿಚಾರಗಳು ನಡೆಯೋದಕ್ಕೆ ಸಾಧ್ಯ ಅನ್ನೋದನ್ನು ನಾವಿವತ್ತು ಅರ್ಥ ಮಾಡಿಕೊಳ್ಬೇಕಾದಂತಹ ವಿಚಾರ.
ಏನು ಇಲ್ಲಿ ಧರ್ಮಗಳು ಯಾವತ್ತೂ ಬರುವುದಿಲ್ಲ. ಯಾಕಂತಂದರೆ ಕೇರಳದಲ್ಲಿ ಹಿಂದೊಂದು ದಿನ ಮುಸ್ಲಿಂ ವ್ಯಕ್ತಿಯ ರಕ್ಷಣೆಗೋಸ್ಕರ, ಸೌದಿ ಅರೇಬಿಯಾದಲ್ಲಿ ಜೈಲಿನಲ್ಲಿರುವಂತಹ ವ್ಯಕ್ತಿಯ ರಕ್ಷಣೆಗೋಸ್ಕರ ಇಡೀ ಕೇರಳ ಸೇರಿದಂತೆ ದೇಶದಾದ್ಯಂತ ಒಂದು ದೊಡ್ಡ ಮೊತ್ತವನ್ನು ಜೋಡಿಸುವಂತಹ ಒಂದು ಪ್ರಯತ್ನ ಮಾಡಿ ಸಫಲ ಆಗಿತ್ತು. ಈ ವರ್ಷ ಆ ವ್ಯಕ್ತಿ ಜೈಲಿನಿಂದ ಹೊರಬರುವಂತಹ ಪರಿಸ್ಥಿತಿಗೆ ಇಡೀ ನಮ್ಮ ದೇಶ ಒಂದಾಗಿತ್ತು. ಅದೇ ರೀತಿಯಲ್ಲಿ ನಿಮಿಷ ಪ್ರಿಯ ಪ್ರಕರಣದಲ್ಲೂ ಇಂತಹದೇ ಒಂದು ಪ್ರಯತ್ನಕ್ಕೆ ತಲುಪುವುದಾದರೆ, ಅಂತಹ ಒಂದು ವಿಚಾರಕ್ಕೆ ತಲುಪುವುದಾದರೆ ಮತ್ತೆ ಇದೇ ರೀತಿಯಲ್ಲಿ ನಿಮಿಷ ಪ್ರಿಯ ಹೆಲ್ಪ್ಲೈನ್ ಮುಖಾಂತರ ಆ ಒಂದು ಸಹಾಯ ಮಾಡುವುದಕ್ಕೂ ನಮ್ಮ ದೇಶದ ಜನತೆ ಸಿದ್ಧವಾಗಿದ್ದಾರೆ ಎನ್ನುವುದೇ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.